ಬಸ್ಸಿಗಾಗಿ ನಿಂತುಕೊಂಡು ಆರು ಗಂಟೆ ಆಯಿತು. ಆರು ಗಂಟೆಗೆ ಬರಬೇಕಾದ ಬಸ್ಸು ಏಳು ಗಂಟೆಯಾದರೂ ಬರಲಿಲ್ಲ. ಕಾದು ಕಾದು ಸಾಕಾಗಿ ಹೋಯಿತು. ನಿನ್ನೆ ಆರು ಗಂಟೆಗೆ ಬರಬೇಕಾದ ಬಸ್ಸು ಇವತ್ತು ಏಳು ಗಂಟೆಗೆ ಬಂದಿದೆಯಂತೆ. ನಮ್ಮೂರ್ ಬಸ್ ಯಾವಾಗ ಸುಧಾರಣೆ ಆಯ್ತದೇನ? ಏ ನೀ ಬತ್ತೇನಾ ನಾಳೆ ಸುಧಾರಣೆ ಮಾಡೋಕೆ? ಏನು ಬರಾಸೆ ಮಾತಾಡ್ತಿದ್ದೆ. ಹಾ ಆಯ್ತು ಹಂಗಾರೆ. ನಮ್ಮ ಅಪ್ಪ ಶಾಲೆಗೆ ಹೋಗ್ಬೇಕಾದ್ರೆ ಇದೇ ತರ ಆಯ್ತಿತ್ತು. ಹೌದನಾ? ನಿಮ್ಮ ಅಪ್ಪ ನಮ್ಮಪ್ಪ ಒಂದೇ ಸಲ ಶಾಲೆಗೆ ಹೋಯ್ತಿದ್ರಾ? ಹಿಂಗೆ ಹೇಳ್ತಿದ್ದೆ. ಬಾರ ಬಾರ.
ಬಸ್ಸಿಗೆ ಹಾಕಿ ನಿಂತ್ಕೊಂಡು ಒಂದ್ ನಾಲ್ಕು ಗಂಟೆ ಬಂದು ನಿಂತವ, ಇನ್ನೂ ಬರ್ಲಿಲ್ಲ ಬಸ್ಸು. ಎಲ್ಲೋಯ್ತೇನ ಅದು ನಿಮ್ಗೆ ಗೊತ್ತಿಲ್ಲಲ್ಲ. ನಿನ್ನೆ ನಾಲ್ಕು ಗಂಟೆ ಬರೋ ಬಸ್ಸು ಇವತ್ತೈದು ಗಂಟೆ ಬಂದು ಹೋಗೋದಂತೆ. ಎಂತ ಮಾಡುದು? ಸ್ಟ್ರೈಕ್ ಆದ್ರೂ ಮಾಡುವಂದ್ರೆ ಯಾರು ಬರುದಿಲ್ಲ.
ನಾ ಬತ್ತೆ ನಾನು.
ಹಾ, ನೀ ಎಂತ ಗೊತ್ತೀಯಾ?
ಅಲ್ಲ, ಸ್ಟ್ರೈಕ್ ಮಾಡೋಕೆ
ಸ್ಟ್ರೈಕ್ ಮಾಡೋಕ್ ನೀ ಒಬ್ಬನೇ ಸಾಕಾಗುದಿಲ್ಲ ಅಲ್ಲ, ಐದು ಜನ ಬೇಕಂತೆ.
ಐದು ಜನ ಕರ್ಕೊ ಬರುವ.
ಯಾರು ಬತ್ರು?
ಅಲ್ಲ, ಇಲ್ಲಿ ಎಲ್ಲರೂ ಬರ್ತ್ರು,
ಹಾ, ಬತ್ರಂತೆ. ಯಾರು ಬತ್ರೇನ?
ಎಲ್ಲರೂ ಬರ್ತ್ರ?
ಹಾ, ನೀ ಎಂತಕ್ ನಂಗೆ ಗುರಸ್ತೀಯೋ?
ಅಲ್ಲ, ನಿನ್ ಗುರಾಯಿಸ್ ನೋಡ್ಲಿಲ್ಲ ಮಾರಾಯ.
ಹಾ, ಮತ್ತೆಂತಕ್ ನಂಗೆ ಪದೇ ಪದೇ ನೋಡ್ತೆ?
ಅಲ್ಲ, ನೀನ್ ನೋಡ್ಲಿಲ್ವಾ?
ಹಾ, ಸಾಕು ಸಾಕು.
ಹಾ ಹಾ, ಅಡ್ಡಿಲ್ಲ ಅಡ್ಡಿಲ್ಲ, ಆಯ್ತಾ.
ಅಯ್ಯೋ ಭಗವಂತ, ನೀ ನಾ ಹೇಳಿದೆ ಅಂತ ನೀ ಹೇಳ್ತೀಯ?
ಅಯ್ಯೋ ದೇವ್ರೆ. ಅಲ್ಲ, ನಾನು ನೀ ಹೇಳ್ದಿಯಲ್ಲ, ನೀ ಹೇಳಿದ್ಮೇಲೆ ನಾ ಹೇಳ್ದೆ.
ಹಾ, ಮಾತು ನೋಡ್, ಮಾತಾಡ್ಬೇಡ ಇಲ್ಲಿ. ಹಾ ಹಾ, ಆಯ್ತಾಯ್ತು.
ಅಡ್ಡಿಲ್ಲ ಅಡ್ಡಿಲ್ಲ, ಆಯ್ತಾ.
ಹಾ,
ಅರೆ ಅರೆ, ನಿನ್ನೆಲ್ಲ ನೋಡಿದ್ನಲ್ಲ.
ಹೌದು. ಅರೆ, ನಾನು ನಿಮ್ಗಿಲ್ಲೋ ನೋಡಿದ್ನಲ್ಲ.
ಅಲ್ಲ, ನಿಮ್ಗೆಲ್ಲ ಆಯ್ತು?
ನಂಗೆ ಹೊನ್ನಾವರ ಅದಕ್ಕೆ
ಹನ್ನೆರಡದಲ್ಲಿ ಎಲ್ಲಿ? ಹತ್ಕೆಲೆ ಎಲ್ಲಿ?
ಅದಕ್ಕೆ ಸಿರುನ್ ಮೇಲ್ಕಡೆ.
ಜಯ ಗಲ್ರ ಮಗ.
ಹಾ ಹಾ, ಹೌದೌದು.
ಹಾ, ನಮ್ಮನೆ ಡ್ಯಾಮ್ನ ಹತ್ರ ಗುಳಿಗೆದ್ದೆ.
ನಿಮ್ಮ ಮನೆಯಲ್ಲಿ? ಹಾ, ಅಲ್ಲಿ ಅಲ್ಲ, ಡ್ಯಾಮ್ ಹತ್ರ ಗುಳ್ಳೆ ಗದ್ದೆ ಗಣಪತಿ ಮಗಲ್ಲ ನೀನು?
ಹಾ ಹೌದು ಹೌದು ಹೌದು.
ಹಾ,
ಹಾ ಅಡೆ ಹೌದು.
ನೀ ಎಂತಕ್ ನಂಗೆ ನೋಡ್ತೀಯೋ?
ಅಲ್ಲ, ನಿನ್ನ ನೋಡ್ಲಿಲ್ವ ನಾನು?
ಹಾ, ಸಾಕು ಸಾಕು.
ಹಾ ಹಾ, ಅಡ್ಡಿಲ್ಲ ಅಡ್ಡಿಲ್ಲ.
ಕುರ್ಚಿನಿಲ್ವಲ್ವ ಮಾರಯ್ಯ?
ಅಯ್ಯೋ, ಕಾಲ್ ಸೋತ್ ಬಂದಾಯ್ತು, ನಿತ್ತು ನಿತ್ತಿ ಬಸ್ಸು ಬರುದಿಲ್ಲ.
ನಂಗೂ ಅದು ಮಾರಾಯ, ಬಸ್ಸೇ ಬರುದಿಲ್ಲ. ಕುರ್ಚಿ ಆದ್ರೂ ನೋಡು ಬಾ ಆಚೆ. ಕುರ್ಚಿ ಕೊಡ,
ಏ ನಂಗ್ ಬೇಕಾ?
ಕೊಡ, ಕೈಲಿ.
ನಾ ಕುತ್ಕವನೆ, ನಾ ಕಾಲು ಮತ್ ಕುತ್ಕವನೆ.
ಸಾಕು ಸಾಕು. ಆಚೆಗಾದ್ರೂ ಕುರ್ಚಿ ಉಂಟ ನೋಡ್ತೆ.
ಇವ ನಂಗ್ ಬೇಕು.
ಅಲ್ಲ, ಕುರ್ಚಿ ಎಂತ ಮಾಡ್ತಿದ್ರು?
ಓದ್ತಿದ್ದೆ.
ಅಲ್ಲ, ವಿಶ್ವಾಸ ಗೆದ್ದರೆ ಕಾಂಗ್ರೆಸ್ಗೆ ಎಂ ಎಸ್ ಪಟ್ಟ ಕಣ್ಕಾಣುದೇನೋ?
ಎಲ್ಲ.
ಏ, ಕುರ್ಚಿಲಿ ಸಿಗ್ತಾ ನಿಂಗೆ?
ಕುರ್ಚಿ ಅದಿಲ್ಲ, ಅದಲ್ಲಿ
ಕುರ್ಚಿಲಿ ಸಿಗ್ತಾ? ಇಲ್ಲಿ ಸಿಗ್ತಾ ಹೇಳ ನಿಂದು ನಾಟಕ ಹಾಳಾಯ್ತು.
ಅದಲ್ಲೇ ಇತ್ತ ಮಾರಾಯ.
ದೊಡ್ಡ ಕುರ್ಚಿ ದೊಡ್ಡ ನಾಟಕ ಮಾಡ್ತಾ.
ಇಲ್ವಾ?
ಹಾ ಕುರ್ಚಿ ಕೊಡು.
ಇಲ್ಲ, ಕುರ್ಚಿ ಕೊಡುದಿಲ್ಲ ನಂಗೆ.
ಇಲ್ಲಿ ಸಿಗ್ತಾಳು.
ಅಲ್ಲ, ಆಚೆ ಕೂತ್ಕೊಂಡಿದ್ದ.
ಅಚ್ಚ ಹಿಂಗ್ ಮಾಡುವ
ಹಾ, ಅವನೇ ಕೂತ್ಕೊಂಡಿದ್ದ.
ದುಡಾಕ ಬಂದ್ಯ ಮತ್ವ?
ಆ ದೂಡ.
ಹಾ ಹಾ ದೊಡ್ಡ ಸ್ಟೈಲ್ ಹಾಳಾಯ್ತು ಬಂದ್ಕೊಂಡು ಹಾಳೆ ಆದ್ರೂ ತಕೊಂಬತ್ತೆ ಅಂಗಡಿಗೆ ಹೋಗ್ಕಂಡೆ. ಏನೋ ನಂಗೆ ಪೂರೈಸ್ತೆ.
ಇಲ್ವಾ, ನೀನ್ ನೋಡ್ಲಿಲ್ವಾ?
ಹಾ ಸಾಕು ಸಾಕು, ಬೇರೆ ಹಿಂದಕ್ಕೆ ಕುರ್ಚಿ ದೊಡ್ಡ ನಂಗೆ ಗುರಾಯಿಸು ಗೊತ್ತ.
ಹಾ ಹಾ.
ಕುಮಟಾ ಊರಿನಲ್ಲಿ ಕುಸ್ತಿಯ ಪದದಾಟ.
ಎಂತದು?
ಕುಮಟಾ ಊರಿನಲ್ಲಿ ಕುಸ್ತಿಯ ಪದದಾಟ.
ಅದು ಕುಮಟಾರ್ನಲ್ಲಿ ಕುಸ್ತಿ ಪರ್ದಾಟ ಅಲ್ಲ ಮರೆ, ಕುಸ್ತಿ ಜಗಳಾಟ.
ಹಂಗೆ
ಹೌದು
ಹೆಂಗ ಕುರ್ಚಿ ನಂಗೆ ಬಿಡುದಿಲ್ಲ ಈಗ ಹಂಗೆ ಕುರ್ಚಿ.
ಅಲ್ಲ, ಆಯ್ತಲ್ಲ, ಹಂಗ ಬಂದೆ.
ಆಯ್ತು ನಂಗೂ ಬರ್ತದೆ.
ಶಿರೂರಿನಲ್ಲಿ ಸೀರೆ ಉಟ್ಕೊಳ್ಳೋ ಪ್ರದರ್ಶನ.
ಇಲ್ಲ ಕಾಣ್ಸ ಕಾಣ್ಸ.
ಇಲ್ಲಡ, ಸೀರೆನಲ್ಲಿ ಸೀರೆ ಉಟ್ಕೊಳ್ಳೋ.
ಏನ ನಂಗೆ ನೋಡ್ತೆ?
ಇಲ್ವಾ, ನೀನ್ ನೋಡ್ಲಿ
ಚೊಕಸ ಕಣ್ಣು ಕಾಣ್ತದ್ಯಾ ನಿಂಗೆ? ಇದೆಂತ ಹೇಳು, ಇದೆಂತ ಹೇಳು.
ಕಾಣ್ತದೆ. ಚಸ್ಮಾ ಹಾಕೊಳ್ಳಲ್ಲ. ನೆಲ ನೆಲ
ಹಾ ನೆಲಲ್ಲದು ಮತ್ತೆಂತ ಹೇಳು.
ಬಾ, ಬರ್ತದದು. ಎಂತದ ನಂಗೆ ಗೊತ್ತಿಲ್ಲ.
ಹಾ ಇದು ಚಸ್ಮಾಕನೆ ದೊಡ್ಡದು.
ಚಸ್ಮಾ ಕಾಣ್ತದೆ.
ಚಂದ ಊರಿನಲ್ಲಿ ಕೆಂಡದ ಮೇಲೆ ಕಳಶ.
ಎಂತದು?
ನಮ್ ಪಕ್ಕೂರ ಚಂದವರ ಕೆಂಡದ ಮೇಲೆ ಕಳಶ ಹೊಡ್ತದಂತೆ ಮರೆಯ.
ಎಂತಾಯ್ತಂತೆ? ಹೌದೇನಾ?
ಹೆಂಗ?
ಹಂಗೆಯಾ? ಕಟ್ನೀರಿನಲ್ಲಿ ಕಾಲು ಮೇಲೆ ಮಾಡಿಕೊಂಡು ನಡೆಯುವ ಪ್ರದರ್ಶನ.
ಇಲ್ಲ ಇಲ್ಲ ಕಾಣ್ಸ.
ಕಟ್ನೀರಲ್ಲಿ ಕಾಲು ಮೇಲೆ ಮಾಡ್ಕೊಂಡು
ಹೊನ್ನ ಊರಿನಲ್ಲಿ ಬಂಗಡೆಯಿಂದ ಜಗಳ.
ಹನ್ನೆರಡರಲ್ಲಿ ಬಂಗಡಿ ರೇಟ್ ಹೆಚ್ಚಾಯ್ತಂತ.
ಹೌದು ಮರಿಯ, ನೋಡು ನೋಡು, ಹದಿನೈದಂತ ಮರಿಯ.
ಎಷ್ಟು ರೂಪಾಯಿ ಅಂತ? ನೂರು ರೂಪಾಯಿಗೆ ಎಷ್ಟಂತ? ಇಷ್ಟೇ ನೂರು ರೂಪಾಯಿಗೆ ಹದಿನೈದು.
ಹೌದು ಮರಿಯ.
ಆ ಬಂಗ್ಲೆ ಜಗಳ ಜಗಳಟ ಆಯ್ತಾ? ನಂಗೆ ಮಾಡಿಸ್ತೀಯಾ? ಚಂದಾವರದಲ್ಲಿ ಇಲ್ಲ, ನನ್ನ ಗುರಸ್ತ್ಯಾ?
ನಾನ್ ನಿಂಗ್ ಗುರಾಯಿಸುದಿಲ್ವಾ?
ಅಲ್ಲ, ನಂಗೆ ಗುರೈಸೋ ಕೆಲಸ ನಿಂಗೆಂತ ಅದ್ಯಾ?
ನಾನ್ ನಿಂಗ್ ನೋಡೇನ್ಯಾ?
ಅಲ್ಲ, ಇಲ್ಲಿ ಬರ, ಇಲ್ಲೋಡು, ಮೀನ್ ಕುಮಟಾದಲ್ಲಿ ಮೀನ್ಗೆ ನೂರು ರೂಪಾಯಿಗೆ.
ಬರೀ ನಿಮ್ ಮೀನ್ ಬಗ್ಗೆ ತಕೊಂಡ್ ನಂಗ್ ಹೇಳ್ಸ.
ಹೌದಾ? ನೋಡ್ತಾ
ಹೊತ್ಕೆ ಊರಿನಲ್ಲಿ ಹೊತ್ಕೆ ನಾಟಕ.
ಅದಕ್ಕೆ ನಾಟ್ಕಂತೆ ಕಾಣಿಸು.
ಹೌದು, ನೀ ಕುರ್ಚಿ ಇಟ್ಕೊಂಬಲ್ಲಿ, ಕುರ್ಚಿ ಇಡು ಅಲ್ಲಿ.
ಇಲ್ಲ, ಕುರ್ಚಿ ನಾನು ಕುರ್ಚಿಲ್ಲ,
ಅಲ್ಲ ನೀ ನಿಂಗ್ ಕುರ್ಚಿ ಎಂತಕ್ಕದು?
ಅದು ಬೇಕು.
ನಿಂಗೆ ಎರಡು ಚಸ್ಮು ಮತ್ತೆ ನಾಲ್ಕು ಚಸ್ಮು ಅಂತ ಆಚೆ ಈಚೆಗೆ ಸಿ ಸಿ ಕ್ಯಾಮರ್ನ ನೋಡಕ್ಕೆ ದೊಡ್ಡಕ್ಕೆ.
ಹೌದಾ? ಬಂತು. ಹೌದಾ?
ಹಾ ಇಡಲ್ಲಿ ಕುರ್ಚಿ, ಇಡಲ್ಲೇ.
ಇಲ್ಲ, ಆಗುದಿಲ್ಲ, ಆಗುದಿಲ್ಲ.
ಇಡ ಲಾಸ್ಟ್ ಇಡು, ತಲೆ ಮೇಲೆ ಇಟ್ಕೊಂಡು ನಡಿ.
ಆಗುದಿಲ್ಲ, ಆಗುದಿಲ್ಲ,
ಕುರ್ಚಿ ಕೊಡು, ನಾ ತಂದಿದ್ ಕುರ್ಚಿ.
ಆಗುದಿಲ್ವಾ? ನಂಗ್ ಸಿಕ್ತು ಅಲ್ಲಿ ಅಜ್ಜಿ ಅದ್ ಪಾಪ ಅಜ್ಜ ಕಾಲ್ ನೋಡಿ ಏಳ್ಸ್ಕೊ ಬಂದ ಆದ್ರು.
ಹಾ ನಂಗ್ ಕೊಡು, ನಂಗೂ ಸಂಬಂಧ ಇಲ್ಲ, ನಂಗ್ ಕುರ್ಚಿ ಬೇಕು, ನಂಗೂ ಬೇಕು.
ಕುರ್ಚಿ ನಂಗೂ ಬೇಕು, ನಂಗೂ ಬೇಕು.
ಎರಡ್ ಚೂರ್ ಮಾಡುವ ಕುರ್ಚಿ, ನಾ ಚೂರ್ ಮಾಡುವ,
ಆಯ್ತು ತಕ, ಚೂರ್ ಮಾಡ್ಕ, ಎರಡು ಚೂರ್ ಮಾಡ್ಕ.
ಎರಡ್ ಚೂರ್ ಆಯ್ತು. ಕುಳ್ಳಾಚಿಗೆ ಹೆಂಗೆ
ಹೇಳ, ಕುರ್ಚಿ ನಂಗೆ ಸಿಕ್ತು ಮತ್ತೆ.
ಹೇಳ್ದಿಲ್ವಾ? ಇಲ್ವಾ ಹೇಳ್ದಿಲ್ಲ. ಈಗ ಹೆಂಗು ಕುರ್ಚಿ ನಂಗ್ ಸಿಕ್ತು.
ಆಯ್ತು, ಜಗಳ ಬೇಡ ಆಯ್ತಾ?
ಹಾ ಹಾ
ನಾವೊಂದು ಹೊತ್ಕೊಳ್ಳುದು, ನೀವು ಒಂದು ಹೊತ್ಕೊಳ್ಳುದು.
ಆದ್ರೆ ನೀನು ಒಂದ್ ತಾಸು ನಾ ಒಂದ್ ತಾಸು.
ಆಯ್ತು ಕೂತ. ಒಂದು ಗಂಟೆಯ ನಂತರ. ಅಣ್ಣ, ಹನ್ನೆರಡು ಬಸ್ ಬಂತು, ಹನ್ನೆರಡು ಬಸ್ ಬಂತು.
ಅಲ್ಲ ನೀನ್ ಹಂಗೆ ಹೇಳ್ಸಿದೆ ಅಂತ ಕಂಡು ಒನ್ ಅವರ್ ಬಸ್ ಬಂದ್ರೆ ಕೈ ಮಾಡಿ ನಿಲ್ಸುದಲ್ವಾ?
ಅಲ್ಲ, ಅದು ಬಸ್ ಹೋಯ್ತು, ಕುಮಟ
ನಿಲ್ಲೋಗುವಾಗಿಲ್ಲ. ಆ ಕುಮಟ ಹೋಗ್ತಿತ್ತಲ್ಲ ಇದೇ ದಾರಿಂದ.
ಅದು ಹೊನ್ನಕ್ಕೋಯ್ತು.
ಹಾ ಒನ್ ಅವರ್ ಕಂತೆ ನಂಗೆ ಹೇಳ್ಸುದಾದ್ರೆ ಹೆಂಗು ನಾಟಕ ಮಾಡ್ತೇವ. ಒಂದು ಗಂಟೆಯ ನಂತರ ಜಿಪ್ಪು ಕಳ್ಸೋಗೋದಿಲ್ಲ
ಎಂತ ಮರೆಯ, ಜಿಪ್ ಸರಿಯಾದ್ಯಾ?
ನಂಗೆ ಹೇಳ್ಸಿಲ್ಲ. ಅಲ್ಲ ನೀನ್ ನಂಗೆ ಹೇಳ್ಸಿಲ್ಲಾಗಿದ್ದ ಬಸ್ ಬಂತೇಳಿ
ಅಲ್ಲ, ಜಿಪ್ ಸರಿಯಾದ ಮರೆಯ.
ನಿಂಗೆ ಸರಿ ಆಯ್ತು, ನಂಗೆ ಗೊತ್ತಿಲ್ಲ, ನಿಂಗೆ ಸರಿ ಆಯ್ತು ನೋಡು ನಾ ಮಾಡಿದ್ದು.
ಆಯ್ತು.
ಏನ
ಒಂದು ಗಂಟೆಯ ನಂತರ. ಜಯ ಈ ಕಡೆ ಕರೀತಾರೆ, ಹೋಗು. ನಾಟಕಕ್ಕೆ ಬರ್ಬೇಕಂತೆ, ನಾಟಕಕ್ಕೆ.
ಇಲ್ಲ ನಾಟಕ ಇಲ್ಲ, ಇಲ್ಲ ನಾಟಕನೇ ಇಲ್ಲ ಇಲ್ಲಿ.
ನಾಟಕಕ್ಕೆ ಬರ್ಬೇಕಂತೆ. ನಾಟಕ ನೋಡ.
ನೀ ದೊಡ್ಡ ನಾಟಕ ಮಾಡಿ ಇಲ್ಲಿ. ಹಾ ನಾಟಕ ಮಾಡ್ತಾ ದೊಡ್ಡ ನಂಗೆ. ಒಂದು ಗಂಟೆಯ ನಂತರ ಗಣಪತಿ ನಾಯಕರು ಬಂದರು, ಹೋಗ್ ಹೋಗು ನಾಟಕ ಇವತ್ತೆ ಹೊನ್ನಾವರದಲ್ಲಿ.
ಎಲ್ಲ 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 ಗಣಪತಿ ನಾಯಕರು ಎಲ್ಲ
ಅಲ್ಲ ಅವರೆಲ್ಲ ಅಲ್ಲೇ
ಕಾಣುದಿಲ್ವೋ?
ನೀನು ಕಣ್ಣು ಹೋಗದೆ ಪಕ್ಕ.
ಇಲ್ಲ, ಸರಿಯಾದ ಚಶ್ಮಾ ಕಣ. ಆಯ್ತು, ಜಗಳ ಬೇಡ ಆಯ್ತಾ?
ಹಾ ಹಾ ಹಾ
ಆಯ್ತು. ಎಲ್ಲರಿಗೂ ಧನ್ಯವಾದಗಳು.
ಡ್ಯಾನ್ಸ್.
ಹಾಸ್ಯ ಮಾಡಿದ ಪುಟಾಣಿ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.